ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಜೋಳದ ಅಂಬಲಿ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೇ ನಾನು ಮಜ್ಜಿಗೆನ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೆ. ನಿಮ್ಮ ಕಡೆ ಮೊಸರು ಇತ್ತಂದರೆ ಮಜ್ಜಿಗೆ ಮಾಡ್ಕೋಬೋದು. ಒಂದು ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡಿರೋದು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಈರುಳ್ಳಿ ಮತ್ತು ಕೊತ್ತಂಬರಿ ಇಷ್ಟು ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಕಪ್ನಷ್ಟು ಜೋಳದ ಹಿಟ್ಟಿಗೆ ನಾಲ್ಕು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಡೈರೆಕ್ಟಾಗಿ ಹಿಟ್ಟನ್ನು ಜೋಳದ ಹಿಟ್ಟನ್ನು ಹಾಕ್ಬಿಟ್ಟು ನಾನು ಕಲಿಸ್ತಾ ಇದ್ದೀನಿ. ಅಂದರೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ನೀರು ಹಾಕಿ ಕಲಸಿ ಹಾಕೋದೆಲ್ಲ ಸರಿ ಹೋಗಲ್ಲ. ನಿಮಗೆ ಬೇಗ ಆಗಬೇಕು ಇನ್ಸ್ಟೆಂಟಾಗಿ ಅಂತಂದರೆ ಇದೇ ಮೆಥಡ್ನೇ ನೀವು ಫಾಲೋ ಮಾಡಿ. ಬೀಟರಲ್ಲಾದರೂ ಇಲ್ಲಾಂದರೆ ಇದೇ ಥರ ಸ್ಪೂನಲ್ಲಾದ್ರೂ ನೀವು ಕಲಿಸ್ತಾ ಇರಿ, ಅಂದರೆ ಮಿಕ್ಸ್ ಮಾಡ್ತಾಯಿರಿ. ಮಿಕ್ಸ್ ಮಾಡಿದ ಮೇಲೆ ನೀವು ಎಲ್ಲೂ ಗಂಟು ಇರಬಾರ್ದು, ಆ ಥರ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಗ್ಯಾಸ್ ಸ್ಟವ್ನ ನೀವು ಮಿಕ್ಸ್ ಮಾಡ್ತಾಯಿರಿ. ನೋಡಿ, ಬೇಸಿಗೆ ಕಾಲದಲ್ಲಂತೂ ತುಂಬ ಯೂಸ್ ಆಗುತ್ತೆ ರೀ ಈ ಒಂದು ಆಂಬ್ಲಿ. ಒಂದು ಹೊಟ್ಟೆ ಉರಿ ಎಲ್ಲ ಇರುತ್ತೆ, ಮತ್ತು ಡಯಟ್ ಮಾಡೋರಿಗಂತೂ ತುಂಬ ಯೂಸ್ಫುಲ್ ಆಗುವಂಥ ಈ ಒಂದು ರೆಸಿಪಿನ ನೀವು ಖಂಡಿತ ಪ್ರಯೋಗ ಮಾಡಲೇಬೇಕು ಮನೆಯಲ್ಲಿ. ತುಂಬ ಯೂಸ್ ಮಾ ಯೂಸ್ ಆಗುತ್ತೆ ಮತ್ತು ತುಂಬ ಈಸಿನೇ, ಕಡಿಮೆ ಸಮಯದಲ್ಲೇ ಡೈರೆಕ್ಟಾಗಿ ಇನ್ಸ್ಟೆಂಟಾಗಿ ನಾವು ರೆಡಿ ಮಾಡ್ಕೋಬೋದು. ಈಗ ನೋಡಿ, ಇದು ಬೇಯೋದ್ರೊಳಗೆ ಒಂದು ಐದು ನಿಮಿಷ ಟೈಮ್ ಬೇಕು. ಅದೇ ಟೈಮಲ್ಲೇ ನಾವು ಬೆಳ್ಳುಳ್ಳಿ ಮತ್ತು ಜೀರಿಗೆನ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿ ಸ್ಮ್ಯಾಶ್ ಆಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಎರಡನ್ನೂ ಸ್ಮ್ಯಾಶ್ ಮಾಡಿಕೊಂಡು ನಾನು ಡೈರೆಕ್ಟಾಗಿ ಅಂಬ್ಲಿಗೆ ಹಾಕ್ತೀನಿ. ಸ್ಮ್ಯಾಶ್ ಮಾಡಿದ್ದಾಯಿತು, ನಾವು ಸೈಡ್ ಎತ್ತಿಟ್ಬಿಟ್ಟು ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ಈ ಅಂಬ್ಲಿಗೆನೆ ನಾನು ಒಂದು ಸ್ವಲ್ಪನೇ ಉಳಿಸ್ಕೊಂಡು ಎಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆನೂ ಹಾಕ್ತಾಯಿದ್ದೀನಿ. ಈಗೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂಬ್ಲಿಗೆಲ್ಲ ಸೇರ್ಕೋಬೇಕು ಅಂತಂದರೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನೋಡಿ, ಎಲ್ಲೆಲ್ಲೂ ಗಂಟು ಬಂದಿಲ್ಲ, ತಳ ಹಿಡ್ದಿಲ್ಲ, ಏನಿಲ್ಲ, ಸಖತ್ತಾಗಿ ಬರುತ್ತೆ. ನೀವು ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಪ್ಪ ನಿಮಗೆ ತೆಳುವಾಗಿರ ಇರಬೇಕು ಅಂತ ಅನಿಸಿದರೆ ಸ್ವಲ್ಪ ಮಜ್ಜಿಗೆನೇ ಜಾಸ್ತಿ ಹಾಕೋಬೋದು. ನಿಮಗೆ ಯಾವ ಥರ ಬೇಕೋ ಅದೇ ಥರನೇ ಮಾಡ್ಕೊಳ್ರಿ. ಬಟ್ ಬೇಸಿಗೆಗಾಲದಲ್ಲಂತೂ ತುಂಬ ಯೂಸ್ ಆಗುತ್ತೆ. ಮತ್ತು ಸಣ್ಣ ಮಕ್ಕಳಿಗೆಲ್ಲ ಕೊಡ್ರಿ ಈ ಥರ. ಈ ಸರಿ ಬಂದು ಬೇಸಿಗೆ ತುಂಬ ಬೇಸಿಗೆಗಾಲದಲ್ಲಿ ಬಿಸಿಲು ಭಾಳ ಇರುತ್ತಂತೆ. ಆದಷ್ಟು ನಿಮ್ಮ ಮಕ್ಕಳನ್ನ ಬಿಸಿಲಿಗೆಲ್ಲ ಕಳ್ಸೋಕೆ ಹೋಗ್ಬೇಡ್ರಿ. ಮನೆಯಲ್ಲಿ ಆ ಮ್ಯಾಂಗೋ ಜ್ಯೂಸು ಅದು ಇದು ಅಂತೇಳಿ ಅಂಗಡಿಯಲ್ಲೆಲ್ಲ ತಂದು ಕೊಟ್ಟೋದ್ಕಿಂತ ನೀವು ಮಕ್ಕಳಿಗೆಲ್ಲ ಇದೇ ಥರನೇ ರೆಡಿ ಮಾಡಿ ಕೊಡ್ಬೋದು. ಗಾರ್ನಿಷ್ಗೋಸ್ಕರ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಈಗ ನೋಡಿ, ಸೂಪರಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.